न ये चांद होगा, न तारे रहेंगे, मगर हम हमेशा तुम्हारे रहेंगे। न ये चांद होगा। बिछड़ कर चले जाए तुमसे कहीं, तो ये ना समझना मोहब्बत नहीं। जहाँ भी रहे हम तुम्हारे रहेंगे। न ये चांद होगा, न तारे रहेंगे, मगर हम हमेशा तुम्हारे रहेंगे। न ये चांद होगा। ज़माना अगर कुछ कहे भी तो क्या, मगर तुम न कहना हमें बेवफा। तुम्हारे लिए है, तुम्हारे रहेंगे। न ये चांद होगा, न तारे रहेंगे, मगर हम हमेशा तुम्हारे रहेंगे।
ಈ ಸಂಸ್ಥೆಯ ಸ್ಥಾಪಕ ಯಾರು ವ್ಯಕ್ತಿ ಅಲ್ಲ, ಪರಮಶ್ರೇಷ್ಠನಾದಂತಹ ಪರಮಶಕ್ತಿ. ಇವರು ಬಹುದೊಡ್ಡ ವಜ್ರಾಭರಣಗಳ ವ್ಯಾಪಾರಿಗಳು. ಸೊ ಅವರ ಶರೀರದಲ್ಲಿ ಅವರ 60ನೇ ವರ್ಷದಲ್ಲಿ ಪರಮಾತ್ಮ ಅವತರಣೆಯಾಗಿ ಈ ಸಂಸ್ಥೆ ಆರಂಭ ಆಯಿತು. ಹಾಗೆ 36ರಿಂದ 1969 ಜನವರಿ 18ನೇ ಇಸ್ವಿವರೆಗೂ ಕೂಡ ಇವರ ಒಂದು ಸೇವೆ ವಿಶೇಷವಾದಂಥದ್ದು. ಈ ಸಂಸ್ಥೆಯ ಫೌಂಡರ್ ಆಗಿ ಪರಮಾತ್ಮನ ರಥವಾಗಿ.
ಪ್ರಜೆಗಳಿಗೆ ಪಿತನಾಗಿ ತಮ್ಮ ಅಮೂಲ್ಯವಾದ ಸೇವೆಯನ್ನು ಸಲ್ಲಿಸಿ ಸಂಪೂರ್ಣತೆಯನ್ನು ಪಡ್ಕೊಂಡ ನಂತರ ದಾದೀಜಿಯವರು, ಡಾಕ್ಟರ್ ದಾದಿ ಪ್ರಕಾಶ್ ಮಣಿಜಿಯವರು, ಅವರು 1936-37ರಲ್ಲೇ ಈ ಸಂಸ್ಥೆಗೆ ಬಂದಂಥವರು. ಅವರ 14ನೇ ವರ್ಷದಲ್ಲಿ ಈ ಸಂಸ್ಥೆಗೆ ತಮ್ಮನ್ನ ಸಮರ್ಪಿಸ್ಕೊಂಡಂಥವರು. ಯಾವಾಗ ಪಿತಾಶ್ರೀ ಪ್ರಜಾಪಿತ ಬ್ರಹ್ಮರವರು ಸಂಪೂರ್ಣತೆಯನ್ನು ಪಡ್ಕೊಂಡ್ರು, ಇವರ ನಂತರದ ಮುಖ್ಯ ಆಡಳಿತಾಧಿಕಾರಿಣಿಯಾಗಿ ಡಾಕ್ಟರ್ ದಾದಿ ಪ್ರಕಾಶ್ ಮಣಿಜಿಯವರು ಬಂದರು. 69ರಿಂದ ಆಗಸ್ಟ್ 25, 2007ರವರೆಗೂ ಅವರ ಸೇವೆ ಬಹು ಅಮೂಲ್ಯವಾದಂಥದ್ದು.
ನಾವು ಕೂಡ ಹೆಚ್ಚಿನದಾಗಿ ಇದ್ರ ಬಗ್ಗೆ ಆಸಕ್ತಿಯನ್ನು ವಹಿಸಬೇಕು. ಸಮಾಜದಲ್ಲಿ ಎಜುಕೇಟೆಡ್ಸ್, ಸಾಕ್ಷರರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ರೆ ಈ ತರ ಸಮಾಜಮುಖಿ ಅಥವಾ ಒಂದು ಜೀವ ಉಳಿಸ್ತಕ್ಕಂತ ವೈಜ್ಞಾನಿಕ ಮನೋಭಾವನೆಯನ್ನು ಹೊಂದಿರತಕ್ಕಂತ ಒಂದು ಬೇಕಾದಂತ ಒಂದು ಸನ್ನಿವೇಶದಲ್ಲೂ ಕೂಡ ನಾವು ಹಿಂದೆ ಇದ್ದೀವಿ. ನೋಡಿ, ನಮ್ಮ ಮೂಡಿಗೆರೆ ಜನಸಂಖ್ಯೆ ಎಷ್ಟಿದೆ, ರಕ್ತದಾನ ಮಾಡೋದಕ್ಕೆ ಬಂದಿರತಕ್ಕಂತವರ ಸಂಖ್ಯೆ ಎಷ್ಟಿದೆ ಮತ್ತು ನಾವೆಲ್ಲರೂ ಕೂಡ ಎಷ್ಟು ಇದಕ್ಕಾಗಿ ನಮ್ಮ ಕೊಡುಗೆಯನ್ನು ವರ್ಷಕ್ಕೆ 3 ತಿಂಗಳಲ್ಲಿ ಒಮ್ಮೆ ಮಾಡಬಹುದು, ಅವಕಾಶ ಇದೆ. ಇದರಿಂದ ನಮಗೆ ಈಗ ಸಾಕಷ್ಟು ಸಮಸ್ಯೆಗಳು, ಹೃದಯಾಘಾತಗಳು ಆಗ್ತಾ ಇದ್ದಾವೆ. ಇದರಿಂದ ಹೃದಯಾಘಾತನೂ ಕೂಡ ತಪ್ಪಿಸ್ಬೋದು. ಹಾಗೆ ರಕ್ತ ಕಣಗಳು ಕೂಡ ವೃದ್ಧಿಸ್ತವೆ, ಹೆಚ್ಚಾಗುತ್ತೆ. ರಕ್ತನೂ ಕೂಡ ಪುನರುತ್ಪತ್ತಿ ಆಗುತ್ತೆ. ಕೊಟ್ಟ ಕೆಲವೇ ಸಮಯದಲ್ಲಿ ಅದು ಉತ್ಪತ್ತಿ ಮತ್ತೆ ಪ್ರಾರಂಭ ಆಗುತ್ತೆ, ಯಥಾಸ್ಥಿತಿಗೆ ತಲುಪುತ್ತೆ. ಇಂತಹ ಒಂದು ವೈಜ್ಞಾನಿಕವಾದಂತಹ ಕಾರಣಗಳಿದ್ರೂ ಕೂಡ ನಾವು ನಮ್ಮಲ್ಲಿ ಮುಂದೆ ಬರ್ತಿರ್ತಕ್ಕಂಥ ಸಂಖ್ಯೆ ಕಡಿಮೆ ಇದೆ. ಯುವ ಜನಾಂಗ ಹೆಚ್ಚು ಮುಂದೆ ಬರಬೇಕು. ಇದಕ್ಕೆ ನಾವು ಕೂಡ ಈಗಾಗಲೇ ಫೆಬ್ರವರಿನಲ್ಲೇ ನನ್ನ ಮಹತ್ವಾಕಾಂಕ್ಷೆ ಸುಮಾರು 50 ಯೂನಿಟ್ಗಿಂತಲೂ ಜಾಸ್ತಿ ರಕ್ತದಾನ ಶಿಬಿರವನ್ನ ನಮ್ಮ ಸರ್ಕಾರಿ ನೌಕರ ಸಂಘದ ವತಿಯಿಂದ ನಾನು ಅಧ್ಯಕ್ಷ ಆಗಿದ್ದೀನಿ, ತಾಲೂಕು ವತಿಯಿಂದ ಒಂದು ಮಾಡಬೇಕು ಅಂತಕ್ಕಂಥದ್ದು. ನಾನು ಇದು ಮೊದಲ ಬಾರಿ ಏನಲ್ಲ, ನಾನು NPS ನೌಕರ ಸಂಘದ ತಾಲೂಕು ಅಧ್ಯಕ್ಷ ಆಗಿದ್ದಾಗಲೇ ನಮ್ಮ ನೌಕರ ಭವನದಲ್ಲಿ ಸುರಕ್ಷಿತವಾದಂತಹ ಕೆಲಸವನ್ನ ಮಾಡಬೇಕು. ನಾವೆಲ್ಲರೂ ಕೂಡ ಈ ರಕ್ತದಾನ ಶಿಬಿರದಲ್ಲಿ ಎಲ್ಲರೂ ಹೆಚ್ಚೆಚ್ಚಾಗಿ ಭಾಗವಹಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕರೆ ನೀಡ್ತಾ ಇದ್ದೀನಿ.
ಸರ್, ತಾವು ಭಾಷಣ ಮಾಡ್ತಾ ಒಂದು ಮಾತನ್ನ ಹೇಳಿದ್ರಿ, ಒಂದು ದೊಡ್ಡ ರಕ್ತದಾನ ಶಿಬಿರವನ್ನು ನಮ್ಮ ನೌಕರ ಸಂಘದಿಂದ ಆಯೋಜನೆ ಮಾಡಬೇಕನ್ನೋ ನನ್ನ ದೊಡ್ಡ ಕಲ್ಪನೆ, ಬಹಳಷ್ಟು ತಿಂಗಳಿಂದ ಕೂಡ ಪ್ಲಾನ್ ಮಾಡ್ತಿದ್ದೀನಿ ಅಂತೇಳಿ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಎಷ್ಟು ಜನರನ್ನ ಸೇರಿಸಬೇಕು ಅಥವಾ ಯಾವ ಮಟ್ಟದಲ್ಲಿ ಮಾಡಬೇಕು ಅನ್ನೋ ತಯಾರಿ ಏನಾದರೂ ನಡೆದಿದೆಯಾ ಅಂತ?
ನೀವು ಇಲ್ಲೇ ಇದ್ದೀರಲ್ಲ ಈಗ? ಈಗಾಗಲೇ ನಾವು ಒಂದು ರಕ್ತದಾನ ಶಿಬಿರವನ್ನ ನೌಕರರ ಸಂಘದ ವತಿಯಿಂದ ಮಾಡಿದ್ದೀವಿ. ರಕ್ತ ಕೊಟ್ಟೆವು ಪಿಂಚಣಿ ಬಿಡುವು ಅನ್ನೋ ಕಾರ್ಯಕ್ರಮದಲ್ಲಿ ರಾಜ್ಯಾದ್ಯಂತ ಕಾರ್ಯಕ್ರಮ ದೊಡ್ಡ ರಕ್ತದಾನ ಶಿಬಿರ ಆಗಿದ್ದಾವೆ. ಆ ಸಂದರ್ಭದಲ್ಲಿ ಮೂಡಿಗೆರೆ ತಾಲೂಕಿನಲ್ಲೂ ಕೂಡ ವಿವಿಧ ಇಲಾಖೆಗಳ ಸರ್ಕಾರಿ ನೌಕರರನ್ನ ಒಟ್ಟುಗೂಡಿಸಿ ನಾವು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಅದು ಕೂಡ ಯಶಸ್ವಿಯಾಗಿ ನಮ್ಮ ನೌಕರರ ಭವನ ಮೂಡಿಗೆರೆಯಲ್ಲಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈಗಾಗಲೇ ನಾವು ಒಂದು ಯೋಜನೆಯನ್ನ ಮಾಡಿ, ಒಂದು ಗೂಗಲ್ ಫಾರ್ಮ್ ಅನ್ನ ಮಾಡಿ ಅದಕ್ಕೆ ಒಂದು ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡಿದ್ವಿ. ಆ ಪ್ರಕಾರವಾಗಿ ಈಗಾಗಲೇ ಸುಮಾರು 20 ಜನ ರಕ್ತದಾನಕ್ಕೆ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ನಾವು ಸುಮಾರು 80ರಿಂದ 100 ರಕ್ತದಾನದ ಯೂನಿಟ್ ಅನ್ನ ರಕ್ತದಾನವನ್ನು ಮಾಡಿಸ್ಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆ ಇದೆ. ಆ ಪ್ರಕಾರವಾಗಿ ಇದೊಂದು ನನ್ನ ಮಹತ್ವಾಕಾಂಕ್ಷೆ. ಇಂಥ ಒಂದು ಅವೇರ್ನೆಸ್ ಒಂದು ಪರಿಕಲ್ಪನೆಯನ್ನ, ಸಮಾಜಮುಖಿ ಕೆಲಸವನ್ನ, ಒಂದು ಜೀವ ಉಳಿಸ್ತಕ್ಕಂಥ ಕೆಲಸವನ್ನ ರಕ್ತದಾನದ ಮೂಲಕ ಮಾಡ್ತಕ್ಕಂಥ ಒಂದು ಪರಿಕಲ್ಪನೆ ನಂದು. ಆ ಒಂದು ದೊಡ್ಡ ಪರಿಕಲ್ಪನೆಗೆ ನಮ್ಮ ಬ್ರಹ್ಮಕುಮಾರಿ ಸಮಾಜ ಇರ್ಬೋದು, ಸಾಹಿತ್ಯ ಪರಿಷತ್ ಇರ್ಬೋದು, ವಿವಿಧ ಸಂಘಟನೆ ಸಂಘ ಸಂಸ್ಥೆಗಳಿರ್ಬೋದು, ಇವೆಲ್ಲವುಗಳ ಸಹಕಾರವನ್ನು ಪಡ್ಕೊಂಡು ನಮ್ಮ ಸರ್ಕಾರಿ ನೌಕರರ ಸಂಘ ಮೂಡಿಗೆರೆ ವತಿಯಿಂದ ನಾನು ಮಾಡಬೇಕು ಅಂತ ಹೇಳಿ ಒಂದು ಗುರಿಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆಲ್ಲರ ಸಹಕಾರ ಅಗತ್ಯತೆ ಇದೆ. ಮುಂದಿನ ತಿಂಗಳಲ್ಲಿ ಅಥವಾ ಇನ್ನ ಈ ಶಿಬಿರ ಆದ ನಂತರದಲ್ಲಿ ನಾನು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಆಯೋಜಿಸ್ತೀನಿ. ಮೂಡಿಗೆರೆ ತಾಲೂಕಿನ ಸಮಸ್ತ ಜನಗಳು.
ಸೊ ಹಾಗಾಗಿ ರಕ್ತದ ಅವಶ್ಯಕತೆ ಎಷ್ಟಿದೆ ಅನ್ನುವಂಥದ್ದು ಬಹುಶಃ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಅದೇನು ಮೆಡಿಕಲ್ ಭಾಷೆಯಲ್ಲಿ ಹೇಳ್ಬೇಕಾಗಿಲ್ಲ, ಸೊ ಡಾಕ್ಟ್ರೇ ಬಂದು ಹೇಳ್ಬೇಕಾಗಿಲ್ಲ, ನಮ್ಮೆಲ್ಲರ ಜವಾಬ್ದಾರಿ. ಬಹುಶಃ ನಾವೆಲ್ಲರೂ ರಕ್ತ ಇಲ್ದಾಗ ಅವ್ರಿವ್ರ ಜೊತೆಗೆ ಫೋನ್ ಮಾಡಿ ಕೊಡಿ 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 ಅಂತ ಇರ್ತೀವಿ. ಬಹುಶಃ ನಾವೇ ಕೊಡ್ದೇನೆ, ಬ್ಯಾಂಕಿಗೆ ಕೊಡ್ದೇನೆ ಆ ರಕ್ತ ಸಿಗೋದು ತುಂಬ ಕಷ್ಟ. ಸೊ ಹಾಗಾಗಿ ತಾವೆಲ್ಲರೂ ಏನು ನೋಡ್ತಾ ಇದ್ದೀರಿ ಕಾರ್ಯಕ್ರಮ ನೋಡ್ಬೇಕು ನಮ್ಮೆಲ್ಲ ವೀಕ್ಷಕರು. ಮಧ್ಯಾಹ್ನ ತನಕ ಬಹುಶಃ ನಮ್ಮ ಡಾಕ್ಟರ್ ಕೇಳೋಣ, ಮಧ್ಯಾಹ್ನ ತನಕೂ ಇರ್ತದೆ. ಸೊ ಹಾಗಾಗಿ ಹೆಚ್ಚಿನ ಜನ ಇಲ್ಲಿ ಬಂದು ದಯಮಾಡಿ ನಿಮ್ಮ ಜೊತೆಗೆ ನಿಮ್ಮ ಸ್ನೇಹಿತರನ್ನು ಕರ್ಕೊಂಡು ಬಂದು ರಕ್ತ ಕೊಡುವಂಥ ಕೆಲಸಕ್ಕೆ ಒಂದು ಜೀವ ಉಳಿಸುವಂತಹ ಕಾರ್ಯದಲ್ಲಿ ನಮ್ಮದು ಒಂದು ಸಣ್ಣ ಪಾಲು ಇರ್ತದೆ ಅನ್ನುವಂಥದ್ದು ಖಂಡಿತ ನಮ್ಮ ಒಂದು ಅಳಿಲು ಸೇವೆನ ನಾವೆಲ್ಲರೂ ಕೂಡ ಮಾಡೋಣ. ಸೊ ಹಾಗಾಗಿ ನಿಮ್ಗೆ ಹೇಳೋಕ್ಕಿಂತ ಮುಂಚಿತವಾಗಿ ನಾನೇ ಕೊಡಬೇಕಲ್ಲ, ಹಾಗಾಗಿ ನಾನೇ ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಯಾವುದೇ ಭಯ ಬೇಡ. ಅದಕ್ಕೆ ಸಂಬಂಧಪಟ್ಟಂಗೆ ಡಾಕ್ಟರ್ಗಳು ನಿಮಗೆ ಮಾಹಿತಿಗಳನ್ನು ಕೊಡ್ತಾರೆ. ದಯಮಾಡಿ ಆದಷ್ಟು ಬೇಗ ಬನ್ನಿ, ಎಲ್ಲರೂ ಕೂಡ ಈ ಒಂದು ಪುಣ್ಯದ ಕೆಲಸಕ್ಕೆ ನಾವೆಲ್ಲರೂ ಕೂಡ ಜೊತೆ.
ज़माना अगर कुछ कहे भी तो क्या, मगर तुम न कहना हमें बेवफा। तुम्हारे लिए है तुम्हारे रहेंगे, न ये चांद होगा न तारे रहेंगे, मगर हम हमेशा तुम्हारे रहेंगे, न ये चांद हो।